ಆತ್ಮೀಯ ವೀಕ್ಷಕರೇ ನಮಸ್ಕಾರ. ನಾನು ನೇರ ನುಡಿ ಸುದ್ದಿವಾಹಿನಿ ಸಂಪಾದಕ ಇಸ್ಮಾಯಿಲ್ ಶೇಖ್. ಕರ್ನಾಟಕ ಕಂಡಂಥ ಒಬ್ಬ ಧೀಮಂತ ರಾಜಕಾರಣಿ, ವಚನ ಸಾಹಿತ್ಯದಲ್ಲೇ ತಮ್ಮ ಜೀವನ ಮುಡುಪಾಗಿಟ್ಟಿರ್ತಕ್ಕಂಥ ಕರ್ನಾಟಕದ ಬಸವಾದಿ ಶರಣರ ವಚನ ಸಾಹಿತ್ಯಗಳನ್ನು ಅತಿ ಸುಲಲಿತವಾಗಿ ತಮ್ಮ ನುಡಿಗಳಿಂದ ಮಾತನಾಡುವ CM Ibrahim ಸಾಹೇಬರು ಇವತ್ತು ನಮ್ಮ ಕಾರ್ಯಕ್ರಮದಲ್ಲಿದ್ದಾರೆ. ಇವತ್ತೊಂದು ಕಿರು ಸಂದರ್ಶನ ಅವರ ಜೊತೆಗೆ. ನಮಸ್ಕಾರ ಸರ್.
ನಮಸ್ಕಾರ
ಸರ್. ಮೊದಲಿಗೆ ಈ ಒಂದು ನಮ್ಮ ಗುಮ್ಮಟ ನಗರಿ ಸಿಂದಗಿ ನಗರಕ್ಕೆ ತಮಗೆ ಸ್ವಾಗತ.
ಧನ್ಯವಾದ.
ಒಂದು ಟಿಪ್ಪು ಕ್ರಾಂತಿ ಸೇನೆ ಒಂದು ಕಾರ್ಯಕ್ರಮಕ್ಕೆ ತಾವು ಆಗಮಿಸಿದ್ದೀರಿ ಇವತ್ತು. ಆದರೆ ಈಗಿನ ಪ್ರಚಲಿತ ವಿದ್ಯಮಾನದಲ್ಲಿ ಜೀವನ ಒಂದು ರಾಜಕೀಯವಾಗಿರ್ಬೋದು ಅಥವಾ ತಮ್ಮ ದೈನಂದಿನ ಚಟುವಟಿಕೆಗಳಾಗಿರ್ಬೋದು, ಈಗ ಬೆಳೀತಕ್ಕಂಥ ಯುವಕರು ಎಲ್ಲೋ ಒಂದು ಕಡೆ ಯಾವುದೋ ಒಂದು ವಿಚಾರಗಳು ತಮ್ಮ ಜೀವನದಲ್ಲಿ ಅಳವಡಿಸ್ಕೊಳ್ಳಲಾಗಿರೋಂಥ ನಮ್ಮ ಅಭಿಪ್ರಾಯ. ಹೀಗಾಗಿ ತಾವು ಬಹಳ ಅನುಭವಿಗಳು, ಹಾಗೆ ಬಸವಾದಿ ಶರಣರ ಒಂದು ಹಾದಿಯಲ್ಲಿ ಬಂದಂಥವರು. ತಾವೇನು ಈಗಿನ ಯುವ ಪೀಳಿಗೆಗೆ ಏನು ಹೇಳಲು ಬಯಸ್ತೀರಂತ?
ಈಗಿನ ಯುವ ಪೀಳಿಗೆಗೆ ನಮ್ಮ ನಾಡಿಗೆ ಸಾವಿರಾರು ವರ್ಷದ ಇತಿಹಾಸ ಇದೆ. ಈ ನಾಡು ಶರಣರ ನಾಡು, ಸೂಫಿ ಸಂತರ ನಾಡು. ಅದರಾಗೂ ಬಿಜಾಪುರ ಜಿಲ್ಲೆ, ಕಲಬುರಗಿ, ಬೀದರು, ಹೈದರಾಬಾದ್ ಕರ್ನಾಟಕ, ಬಾಂಬೆ ಕರ್ನಾಟಕ ಇದು ಕುಂದರ ನಾಡು. ಅನೇಕ ತಪಸ್ವಿಗಳು, ಅನೇಕ ಪರಿವರ್ತನಾಕಾರರಿಗೆ ಜನ್ಮ ಕೊಟ್ಟಂಥ ಸ್ಥಳ ಇದು. ಬಸವಣ್ಣವರಾಗಲಿ, ಸಂಗೊಳ್ಳಿ ರಾಯಣ್ಣ ಆಗಲಿ, ಕನಕದಾಸರಾಗಲಿ, ಸರ್ವಜ್ಞರು, ರಾಷ್ಟ್ರಕೂಟ, ಇದು ದೊಡ್ಡ ಇತಿಹಾಸ ಇರತಕ್ಕಂಥ ನಾಡು. ದುರ್ದೈವ ಈ ಯುಗದಲ್ಲಿ ಕೇವಲ ರಾಜಕಾರಣಕ್ಕಾಗಿ ಇವತ್ತು ಸಮಾಜಗಳನ್ನು ಒಡಿತಕ್ಕಂಥದ್ದು ಮತ್ತು ಜಾತಿಯ ವಿಷಬೀಜವನ್ನು ಬಿತ್ತಕ್ಕಂಥ ಕೆಲಸವನ್ನು ರಾಜಕಾರಣಿಗಳು ನಿರ್ಗಳವಾಗಿ ಮಾಡ್ಕೊಂಡು ಬಂದಿದ್ದಾರೆ. ಯಾರ ಹತ್ರ ಸಿದ್ಧಾಂತ ಇರಲ್ಲೋ, ಯಾರ ಹತ್ರ ಮುಂದಿನ ಗುರಿ ಇರಲ್ಲೋ, ಅವ್ರಿಗೆ ಉಳಿತಕ್ಕಂಥದ್ದು ಒಂದೇ ಅಸ್ತ್ರ ಅಂದರೆ ಜಾತಿ. ಜಾತಿ ಮಾಡೋದು, ಹಿಂದೂ ಮುಸ್ಲಿಮು, ಹಿಂದೂ ಮುಸ್ಲಿಮು.
ಅದಕ್ಕೆ ಕಾರಣ ಏನಿದಾಗ್ತಕ್ಕಂಥದಕ್ಕೆ ಅಂದರೆ, ಅಂದು ಹಿಂದೆ ಗುರುವಿದ್ದ, ಮುಂದೆ ಗುರಿ ಇತ್ತು, ಸಾಗುತ್ತಿತ್ತು ಈ ವೀರರ ದಂಡು. ಇಂದು ಹಿಂದೆ ಗುರುವಿಲ್ಲ, ಮುಂದೆ ಗುರಿಯಿಲ್ಲ, ಸಾಗುತ್ತಿದೆ ಹೇಡಿಗಳ ಹಿಂಡು. ಇವತ್ತೇನಾಗಿದೆ, ಯುವಕರಲ್ಲಿ ಈ ವಿಷ ಬೀಜ ಬಿತ್ತಿ ಹಿಂದೂ ಅಂತೇಳಿ ಒಂದು ನಾಲ್ಕು ಜನ ಕಟ್ಕೊಂಡ್ರೆ ಚಂದ ವಸೂಲು ಮಾಡ್ಬೋದು, ದುಡ್ಡು ಸಿಕ್ಕತ್ತೆ, ಕುಡಿಯೋದು ಕಲ್ತು ಬಿಟ್ಟಾರ, ಕೆಟ್ಟ ಚಟಗಳಲ್ಲಿ ಇವತ್ತು ತೊಡ್ಕೊಂಡಾರ. ಹಿಂದಿನ ಕಾಲದಲ್ಲಿ ಬರೀ ಬೀಡಿ ಸೇತ್ತಾನ, ಸಿಗರೇಟ್ ಸೇತ್ತಾನ ಅಂದ್ರೆ ಭಾರಿ ಕೆಳಮಟ್ಟದಲ್ಲಿ ಕಾಣ್ತಿತ್ತು ಸಮಾಜ. ಅಯ್ಯೋ ಈ ಹುಡುಗ ಸೇತ್ತಾನಂತಪ್ಪ. ಈಗ ಕುಡಿಲಾರ್ದೆ ಇದ್ದರೆ ಅವನು ಅಯೋಗ್ಯ ಅಂತ.
ಹೌದು, ನಿಜ ಸರ್, ನಿಜ ನಿಜ ನಿಜ.
ಸೊ ಇದು ಕಲಿಯುಗದ ಒಂದು ದೊಡ್ಡ ಪರಂಪರೆ. ಇದರ ವಿರುದ್ಧ ನಾವು ಹೋರಾಟ ಮಾಡ್ಕೊಂಡು ಇವತ್ತು ಕೆಲಸ ಮಾಡ್ತಾಯಿದ್ದೀವಿ. ಇದಕ್ಕೆ ಮೂಲ ಬೀಜ ಬಿತ್ತದವರೇ ಈ ದೇಶದ ಪ್ರಧಾನಮಂತ್ರಿ ಮೋದಿಯವರು. ನಿಮ್ಗೆ ಹೇಳೋದಾದರೆ ಹಿಂದೂ ಧರ್ಮ ಅಂತ ಸಂವಿಧಾನದಾಗ ಎಲ್ಲೂ ಇಲ್ಲ. ಲಿಂಗಾಯತ ಧರ್ಮ ಅದ, ಕುರುಬರದಾರ, ಒಕ್ಕಲಿಗರದಾರ, ಗಾಣಿಗರದಾರ, ವಿಶ್ವಕರ್ಮ ಅದಾರ, ದಲಿತರದಾರ. 100ಕ್ಕೆ 80% ಇವತ್ತು ಈ ಮನುಸ್ಮೃತಿಯನ್ನು ವಿರೋಧ ಮಾಡಿದಂಥವ್ರು. ಬಸವಣ್ಣನವರು ಕೂಡ ಮನುಸ್ಮೃತಿಯನ್ನು ಬ್ರಾಹ್ಮಣರ ಮನೆಯಲ್ಲಿ ಹುಟ್ಟಿ ಜನವಾರವನ್ನು ಹಾಕಿಸ್ಲಾರ್ದೆ ಮನೆ ಬಿಟ್ಟು ಹೋದರು ಅವರು. ಆ ಬಾಲ್ಯದಲ್ಲೇ ಅವರಿಗೆ ಆ ಚೇತನ ಮತ್ತು ಆ ವಿಚಾರಧಾರೆಗಳು ಅವ್ರ ತಲೆಗೆ ಬರೋಕ್ಕೆ ಶುರುವಾಯಿತು. ಹಾಗಾಗಿ ಅವ್ರು ಹೇಳಿದ್ರು, ನನಗಿಂತ ಕಿರಿಯರಿಲ್ಲ, ಹಿರಿಯರಿಗಿಂತ ನಾ ಮೇಲಿಲ್ಲ ಅಂತ. ಇವತ್ತು ಬಸವಣ್ಣನವರ ಒಂದೊಂದು ಸಿದ್ಧಾಂತವನ್ನು ಇದನ್ನು ಮುಸ್ಲಿಂ ಸಮಾಜದ ಪಂಡಿತರು ಅಧ್ಯಯನ ಮಾಡಬೇಕಾಗಿತ್ತು, ಮಾಡಲಿಲ್ಲ ಅವರು. ಅವರು ಬಸವಣ್ಣ ಅಂತ ಹೇಳಿದ್ರೆ ಬೇರೆ ಒಂದು ಜಾತಿ. ಇಸ್ಲಾಂ ಧರ್ಮದಲ್ಲಿ ಜಾತಿ ಇಲ್ಲ, ಇಸ್ಲಾಂ ಧರ್ಮದಲ್ಲಿ ಮಾನವೀಯತೆ.
ಮಾನವೀಯತೆ.
ಅದಕ್ಕೆ ಇವತ್ತು ನೀವು ಒಂದು ಮನ್ಯಾಗ ಕೂತೀರಿ, ನಿಮ್ಮ ಮನೆಗೆ ಯಾರಾದರೂ ಬಂದರೆ ಫಸ್ಟ್ ಬಂದ ತಕ್ಷಣ ಅವ್ರಿಗೆ ಕೇಳೋದು, ಏನಾದರೂ ಕುಡಿತೀಯ, ಏನಾದರೂ ತಿಂತೀಯ, ಅದಾದಮೇಲೆ ಹೆಸರು ಕೇಳೋರು, ಅದಾದಮೇಲೆ ನೀನು ಏನಾಗಬೇಕು ಅಂತ ಕೇಳೋರು. ಇವತ್ತು ಆ ಸಂಸ್ಕೃತಿ ಹೊರಟೋಗಿಬಿಟ್ಟದ, ಆ ಪರಂಪರೆ ಇವತ್ತು ನಮ್ಮಲ್ಲಿ ಉಳಿದಿಲ್ಲ. ಇವತ್ತು ಅದನ್ನು ಪೀಠಾಧಿಪತಿಗಳಿಗೆ ಶರಣರೇ ನಾನು ಹೇಳ್ತಕ್ಕಂಥದ್ದಿಷ್ಟೇ, ಅವರು 12ನೇ ಶತಮಾನದಲ್ಲಿ ಏನು ಬಸವಣ್ಣ ಮಾಡಿದ್ನೋ ಈಗ ಅವ್ರು ಮಾಡಬೇಕಾಗತ್ತೆ.
ನಿಜ.
ಅದಕ್ಕೆ ಜಾಮದಾರ್ ಸಾಹೇಬರು ದೊಡ್ಡ ಕೆಲಸ ಮಾಡ್ತಾಯಿದ್ದಾರೆ ಇವತ್ತು ಕರ್ನಾಟಕ ರಾಜ್ಯದಲ್ಲಿ. ವೀರಶೈವ ಆಗಲಿ, ಪಂಚಾಚಾರ್ಯರಾಗಲಿ ಇರ್ಬೋದು, ಆದರೆ ಅವ್ರಿಗೊಂದು ಸಿದ್ಧಾಂತ ಬೇಕು. ಆ ಸಿದ್ಧಾಂತ ಏನು? ಬಸವತತ್ವವೇ ಸಿದ್ಧಾಂತ.
ಬಸವ
ಕಲಬೇಡ, ಕುಲಬೇಡ, ಕೊಲ್ಲಬೇಡ, ಪುಸಿಯ ನುಡಿಯಲು ಬೇಡ, ತನ್ನ ಬಣ್ಣಿಸಲು ಬೇಡ, ಇದರು ಹೆಳೆಯಲು ಬೇಡ, ಇದುವೇ ಅಂತರಂಗ ಶುದ್ಧಿ, ಇದುವೇ ಬಹಿರಂಗ ಶುದ್ಧಿ. ಇದಕ್ಕಿಂತ ದೊಡ್ಡ ಶುದ್ಧಿ ಯಾವುದು? ಯಾವ ಗ್ರಂಥ, ಯಾವ ಉಪನಿಷತ್ತಲ್ಲಿದೆ ಇದು? ಬಸವಣ್ಣನವರು ಸಂಕ್ಷಿಪ್ತವಾಗಿ ಹೇಳಿದ್ರು. ಅದಕ್ಕೆ ನೀವು ಬರೀತಾ ಹೋದರೆ 10,000 ಪುಟಗಳು ಬರೆದರೂ ಕೂಡ ಅದರ ವ್ಯಾಖ್ಯಾನ ತೀರ್ಲಿಕ್ಕಿಲ್ಲ.
ಮುಗಿಯೋದಿಲ್ಲ.
ನಾನು 10 ವರ್ಷ ಇದ್ರ ಬಗ್ಗೆ ಭಾರಿ ದೊಡ್ಡ ಅಧ್ಯಯನ ಮಾಡಿದ್ದೀನಿ. ನಾನು ಅಧ್ಯಯನ ಮಾಡಿ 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 ಕೊನೆಗೆ ಇವತ್ತೇನಾಗಿದೆ ಅಂತ ಹೇಳಿದ್ರೆ, ಮಠಗಳದ್ದು ಮುಖ್ಯ ಕೆಲಸ ವಿದ್ಯೆಯ ದಾಸೋಹ, ಅನ್ನದ ದಾಸೋಹ, ಇವೆರಡನ್ನು ಕೂಡ ಈ ನಾಡಿನಲ್ಲಿರ್ತಕ್ಕಂಥ ಲಿಂಗಾಯತರು ಮಾಡ್ಕೊಂಡು ಬಂದರು. ಅದು ಕರ್ನಾಟಕದಲ್ಲಿ, ಭಾರತ ದೇಶದಲ್ಲಿ ನಿಮಗೆಲ್ಲೂ ಕೂಡ ದಾಸೋಹ ನೀಡ್ತಕ್ಕಂಥ ಒಂದು ಮಠನೂ ಇಲ್ಲ, ಅಲ್ಲಿ ತಗೊಳ್ತಕ್ಕಂಥದ್ದು ಅದ. ನನಗೆ ವಾಜಪೇಯಿ ಕೇಳಿದ್ರು, ನಿಮ್ಮಲ್ಲಿ ಅದ ನಮ್ಮಲ್ಲಿ ಇಲ್ಲ ಯಾಕೆ ಅಂದ್ರೆ, ನಾ ಹೇಳಿದೆ ನಿಮ್ಮಲ್ಲಿ ಬಸವಣ್ಣ ಹುಟ್ಟಿಲ್ಲ,
ಹಾಂ,
ಬಸವಣ್ಣ ನಿಮ್ಮ ಭಾಗಕ್ಕೆ ಬಂದಿಲ್ಲ.
ಬಂದಿಲ್ಲ.
ಬಂದಿದ್ದರೆ ಯಾಕೆ ಬಸವಣ್ಣವ್ರಿಗೆ ಏನಾಯಿತು ಅಂತ ಹೇಳಿದ್ರೆ ಕೊಂದರು ಅವರನ್ನು.
ಹೌದು, ಓಕೆ,
ಬಿಜ್ಜಳನ ಸಾಮ್ರಾಜ್ಯದಲ್ಲಿ ಸಮಗಾರ ಹರಳಯ್ಯ, ಮಾದಾರ ಚೆನ್ನಯ್ಯ, ಅವನಮ್ಮ ಅಣ್ಣಯ್ಯ, ಓ ಎಂದು ಕರಿಯರಿ ಕೂಡಲ ಸಂಘ ಅಂತ ಹೇಳಿದ ತಕ್ಷಣ ಇವ್ರಿಗೆ ಬೆಂಕಿ ಬಿದ್ದುಬಿಡ್ತು. ನೀಚ ಕುಲದವರನ್ನು ಉತ್ತಮ ಕುಲದವ್ರ ಪಕ್ಕದಾಗ ತಂದು ಕುಂದಿರ್ಸ್ತಾರಲ್ಲ, ಮದುವೆ ಮಾಡಿಸ್ತಾರಲ್ಲ, ಇದು ತಾಳಲಾರದೆ ಹೋಯಿತು. ಹಾಗಾಗಿ ಅವತ್ತು ಪ್ರೆಸ್ ಇಲ್ಲ, TV ಇಲ್ಲ, ಏನೇನಿಲ್ಲ. ಆ ಕಾಲದಲ್ಲಿ ಕ್ರಾಂತಿ ಮಾಡಿರ್ಬೇಕಾದ್ರೆ ಇವತ್ತು ನಾವು ಹೇಳೋರಿಗೆ ನಮಗೆ ಇಷ್ಟು ತೊಂದರೆ ಅದ, ಅವರೆಷ್ಟು ತೊಂದರೆ ಅನುಭವಿಸಿರ್ಬೋದು, ಇದು ಊಹಿಸೋದಕ್ಕೂ ಸಾಧ್ಯವಿಲ್ಲ.
ನಿಜ ನಿಜ, ಸತ್ಯ.
ಹಾಗಾಗಿ ನಾನು ಯುವಕರಿಗೆ ಇಷ್ಟೇ ಹೇಳ್ತೀನಿ, ನೀವು ಪ್ರಥಮವಾಗಿ ತಂದೆ ತಾಯಂದಿರನ್ನು, ಅವರೇ ನಿಮ್ಮ ಮೂಲ ಗುರು.
ತಂದೆ ತಾಯಂದ್ರನ್ನ ಎಷ್ಟು ನೀವು ಸಂತೋಷವಾಗಿ ಇಡ್ತೀರೋ ಅಷ್ಟೇ ದೇವರು ನಿಮ್ಮನ್ನು ಮೆಚ್ಚುತ್ತಾನೆ. ಒಂದು. ಎರಡನೇದು ನಿಮ್ಮ ನೆರೆಮನೆಯವರು. ನಿಮ್ಮ ನೆರೆಮನೆಯವರು ನಿಮ್ಮಿಂದ ಸಂತೃಪ್ತರಿಲ್ದಾದರೆ ನೀವು ನಮ್ಮವರಲ್ಲ. ಇದು ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಕಳಿಸಿರ್ತಕ್ಕಂಥದ್ದು. ನೆರೆಮನೆಯವನು ಯಾವ ಜಾತಿಯವನಾಗಿರಲಿ, ಅವನನ್ನು ಸಂತೃಪ್ತಿಪಡಿಸಿ ಅವನ ಆಗು ಹೋಗುಗಳಲ್ಲಿ ನೀವು ಭಾಗಿಯಾಗಿ ಉತ್ತಮ ಸಹಕಾರಿಯಾಗಿರಬೇಕು. ಮೂರನೇದು, ಒಳ್ಳೆಯ ವಿದ್ಯಾಭ್ಯಾಸವನ್ನು ಕಲೀರಿ, ದುಷ್ಟ ಚಟಗಳಿಂದ ದೂರ ಇರಿ, ಸಜ್ಜನರ ಸಂಘ ಮಾಡಿ. ಅಲ್ಲೂ ಬಸವಣ್ಣ ಹೇಳ್ತಾನೆ, ಸಾರ ಸಜ್ಜನರ ಸಂಘ ಮಾಡುವುದು ದುರದುರ್ಜನರ ಸಂಘ ಬೇಡವಯ್ಯ. ಹಾವು ಹಾವಾದರೇನು ವಿಷವಂದೇ ಅಂಥವರ ಸಂಘ ಬೇಡವಯ್ಯ. ಇದನ್ನು ನೀವು ಯುವಕರು ಓದಿ ಅಧ್ಯಯನ ಮಾಡಿ, ನಿಮಗೆ ನಿಮ್ಮಷ್ಟಕ್ಕೆ ಮನಸ್ಸಿಗೆ ಬರುತ್ತೆ. ರಾಜಕಾರಣ ಇವತ್ತು ನಾನು ಗೆಲ್ಬೋದು, ಅವ್ರು ಗೆಲ್ಬೋದು. ರಾಜಕಾರಣಿಗಳ ಕೆಲಸ ಧರ್ಮದಲ್ಲಿ ಹಸ್ತಕ್ಷೇಪ ಮಾಡ್ತಕ್ಕಂಥದ್ದಲ್ಲ. ರಾಜಕಾರಣಿ ಕೆಲಸ ಗುಡಿ ಕಟ್ಟುವಂಥದ್ದು, ಮಸೀದಿ ಕಟ್ತಕ್ಕಂಥದ್ದಲ್ಲ. ರಾಜಕಾರಣಿ ಕೆಲಸ ಬಡವನ ಮನೆ ಕಟ್ತಕ್ಕಂಥದ್ದು. ಸೋಮನಾಥ್ ಮಂದಿರ ಬಿದ್ದಾಗ ಮಹಾತ್ಮ ಗಾಂಧಿಗೆ ಹೇಳಿದ್ರು ಹೋಗಿ ಇದನ್ನು ಕಟ್ಟಿಸ್ಬೇಕು ಅಂತ. ಅವ್ರು ಹೇಳಿದ್ರು ಅದು ಸರ್ಕಾರದ ಕೆಲಸ ಅಲ್ಲ, ಇದು ಹಿಂದೂಗಳು ಪ್ರಬಲವಾಗಿದ್ದಾರೆ, ಅವ್ರು ಕಟ್ತಾರೆ ಅಂತ.
ನಿಜ.
ಬಾಬು ರಾಜೇಂದ್ರ ಪ್ರಸಾದ್ ಅದನ್ನು ಉದ್ಘಾಟನೆ ಮಾಡೋಕ್ಕೆ ನಾವು ಹೋಗ್ತೀನಿ ಅಂದಾಗ ಪಂಡಿತ್ ನೆಹರು ಹೇಳಿದ್ರು, ನೋ, ನೀವೊಬ್ಬ ಸೆಕ್ಯುಲರ್ ರಾಷ್ಟ್ರದ ಅಧ್ಯಕ್ಷರಾಗಿರಿ, ಮಸೀದಿ ಓಪನ್ ಮಾಡೋದು, ಮಂದಿರ ಓಪನ್ ಮಾಡೋದು ನಮ್ಮ ಕೆಲಸ ಅಲ್ಲ. ಎಂಥ ಉದಾತ್ತವಾದಂಥ ಮಾತುಗಳು ಅವತ್ತು. ಇವತ್ತು ಅದೇನಾಗ್ಯದ, ರಾಮ ಮಂದಿರ ಕಟ್ಟಬೇಕು, ಯಾರು ಬೇಡ ಅಂದರು? ರಾಮ ಮಂದಿರ ಒಂದೇ ನಿಮ್ಮ ಗುರಿಯಾಗಿರಬಾರ್ದು. ಅದು ಆಚಾರ್ಯರಿದ್ದಾರೆ, ಜಗದ್ಗುರುಗಳಿದ್ದಾರೆ, ಶಂಕರಾಚಾರ್ಯರಿದ್ದಾರೆ, ರಾಮ ಮಂದಿರದವರು ಅವ್ರು ಮಾಡ್ಕೋತಾರೆ. ನೀವು ಬರೀ ಒಂದು ರಾಮ ಮಂದಿರ ಕಟ್ಟಿದ್ರೆ ನಾಳೆ ಅವರು ಕೇಳ್ತಾರೆ, ಶಿವ ಮಂದಿರ ಯಾಕೆ ನೀವು ಕಟ್ಟಿಲ್ಲ?
ಹೌದು.
ಹಾಂ, ಸಹಜವಾಗಿ ಕೇಳ್ತಾರೆ. ನಿಮಗೆ ಶೈವರು ಏನು ಮಾಡಿದ್ರು? ಬರೀ ವೈಷ್ಣವರಷ್ಟೇನಾ ನಿಮಗೆ, ಶೈವರಿಲ್ವಾ? ದಲಿತರು ಕೇಳ್ತಾರೆ, ದಲಿತರಿಗೆ ಏನು ಮಾಡಿದ್ರಿ ನೀವು? ಇವತ್ತು ಕನಕದಾಸರು ಎಂಥ ಸ್ಫೂರ್ತಿದಾಯಕ, ಕುಲ ಕುಲವೆಂದು ಬಡದಾಡುವಿರಿ, ನಿಮ್ಮ ಕುಲದ ನಿಲವನ್ನು ಏನಾದರೂ ಬಲ್ಲಿರ?
ಇವತ್ತು ನಾನು ಜಾತಿಯಲ್ಲಿ ಮುಸಲ್ಮಾನ, ಹೌದು, ಹುಟ್ಟಿದ್ದೀವಿ. ಏನು ಮಾಡಬೇಕು? ಸ್ವಧರ್ಮ ನಿಷ್ಠೆ, ಪರಧರ್ಮ ಸಹಿಷ್ಣುತೆ, ಇದು ಒಬ್ಬ ಭಾರಿ ಅಗತ್ಯವಾಗಿರ್ತಕ್ಕಂಥದ್ದು.
ಇರಬೇಕು.
ಸೊ ಆದ್ದರಿಂದ ನೀವು ಒಳ್ಳೆ ಕೆಲಸ ಮಾಡ್ತಾಯಿದ್ದೀರಿ. ಸಿಂದಗಿ ಅಂತ ಒಂದು ಜಾಗದಾಗೆ ಅಲ್ಪಸಂಖ್ಯಾತರಾಗಿ ನೀವು ಇವತ್ತು ಬಹುದೊಡ್ಡ ಕೆಲಸವನ್ನು ಎಲ್ಲ ಸಮಾಜದವ್ರನ್ನ ತಗೊಂಡು, ನನಗೆ ಒಂದು ಸಂತೋಷ ಆಗಿದ್ದು ಅಂದರೆ ಬಸವ ತತ್ವಗಳು, ಬಸವ ವಿಚಾರಗಳು.
ಹೌದು ಸರ್,
ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಶಕ್ತಿ ಸಿಕ್ಕಿದ್ದೇ ಬಸವ ತತ್ವದಿಂದ.
ನಿಜ ಸರ್, ನಿಜ.
ಅಂಬೇಡ್ಕರ್ ಅವರಿಗೆ ಸಂವಿಧಾನ ಬರಿಬೇಕಾದ್ರೆ ಇವತ್ತು ದುರ್ದೈವ ದತ್ತಾತ್ರೇಯ ಹೊಸಬಾಳೆ ಅವರು RSS general secretary ಹೇಳ್ತಾರೆ, ಸಂವಿಧಾನದಿಂದ ಸೆಕ್ಯುಲರು ಸೋಷಲಿಸ್ಟು ಕಿತ್ತಾಕಬೇಕು ಅಂತ. ಅಂದರೆ ಜಾತ್ಯತೀತ ಇರಬಾರ್ದು, ಮನುಸ್ಮೃತಿ ಎಷ್ಟೇ ಇರಬೇಕು, ಸೋಷಲಿಸ್ಟು ಬರೀ ಶ್ರೀಮಂತರು ಇರಬೇಕು, ಬಡವರೆಲ್ಲ ಜೀತಗಳಾಗೆ ಇರಬೇಕು, ಆ ಸಂಪತ್ತು ವಿಲೇವಾರಿ ಆಗಬಾರ್ದು.
ಇದೇ ಸ್ಟೇಟ್ಮೆಂಟ್ ಕೊಟ್ಟರು. ಹ್ಮ್.
ಅದಕ್ಕೆ ಬಸವಣ್ಣನವರ ಆರ್ಥಿಕ ನೀತಿ ಅಂತ ಹೇಳಿದ್ರೆ ಏನಂದರೆ ದಾಸೋಹ. ದಾಸೋಹ ಅಂದರೆ ಭಿಕ್ಷೆ ಅಲ್ಲ, ಯಾರು ಪ್ರೊಡಕ್ಷನ್ನಲ್ಲಿ ಭಾಗಿಯಾಗಿದ್ದಾರೋ ಅವರಿಗೆ ಆ ಹಕ್ಕು ಸಿಗಬೇಕು. ಅದೇ ದಾಸೋಹದ ತತ್ವ, ಅದೇ ಬಸವಣ್ಣನ ನೀತಿ.
ತತ್ವ. ಹೌದು, ನಿಜ.
ಪ್ರತಿಯೊಬ್ಬರಿಗೂ ಸರ್ವರಿಗೂ ಸಮಪಾಲು, ಸರ್ವರಿಗೂ ಸಮಬಾಳು, ಇದೇ ಸೋಷಲಿಸಮಿನ ಮೂಲ ಸಿದ್ಧಾಂತ.
ಸಮ. ನಿಜ ಸರ್.
ಡಾಕ್ಟರ್ ರಾಮ್ ಮನೋಹರ್ ಲೋಹಿಯಾರವರು, ಜಯಪ್ರಕಾಶ್ ನಾರಾಯಣರವರು, ಮಧುಲಿಮೆ ಅವರು, ಮಧು ದಂಡಾವತಿಯವರು, ಇವು ಪಂಡಿತ್ ಜವಾಹರ್ಲಾಲ್ ನೆಹರೂರವರು, ಇಂದಿರಾ ಗಾಂಧಿಯವರು, ಇವೆಲ್ಲ ಸಿದ್ಧಾಂತಗಳನ್ನು ಹೇಳ್ಕೊಂಡು ಬಂದು ಈ ರಾಷ್ಟ್ರದಲ್ಲೊಬ್ಬ ಬಡವನಿಗೂ ಕೂಡ ಅವನಿಗೂ ಸಮಾನತೆ ಸಿಗಬೇಕು, ಆರ್ಥಿಕವಾಗಿ ಅವನು ಕೂಡ ಬಲಿಷ್ಠನಾಗಬೇಕು. ಅವನ ಜಾತಿಯಲ್ಲಿ ಹುಟ್ಟಿದ್ದು ಅವನು ತಪ್ಪಲ್ಲ, ಅದು ಜಾತಿಯಲ್ಲಿ ಹುಟ್ಟಿದಾಕ್ಷಣಕ್ಕೆ ಮಾತ್ರಕ್ಕೆ ನೀನು ಶೂದ್ರನವನು. ಇವತ್ತು ಇವ್ರು ಹಿಂದೂ ಅಂತಾರೆ. ಹಿಂದೂ ಇದೆಯಾ ಸಂವಿಧಾನದಲ್ಲಿ? ಹಿಂದೂ ಧರ್ಮ ಅಂತ ನೀವು ಮಾಡೋಕ್ಕಾಗತ್ತಾ? ಮಾಡಿ. ಮೋದಿಯವ್ರಿಗೆ ಚಾಲೆಂಜ್ ಕೊಡ್ತೀನಿ ನಾನು, ಹಿಂದೂ ಧರ್ಮ ಅಂತ ಮಾಡಿ ನೀವು. ಕಾನೂನು ಯಾರು ಹಿಂದೂ? ಇವತ್ತು ನೀವು ಕೇವಲ ಮನುಸ್ಮೃತಿಯವರನ್ನು ಬಿಟ್ಟರೆ ಮನುಸ್ಮೃತಿಯನ್ನು ನಾನು ಒಪ್ಪಲ್ಲ, ಬಹಿರಂಗವಾಗಿ ಹೇಳಿ ನೀವು. ಯಾರು ದೇವ್ರು ಮಾಡಿದ್ನ, ಈಶ್ವರ ಮಾಡಿದ್ನ? ಇವತ್ತು ಬ್ರಾಹ್ಮಣ, ಕ್ಷತ್ರಿಯ, ಶೂದ್ರ, ವೈಶ್ಯ ಇದು ಮಾಡಿದವ್ರು ಯಾರು? ನೀವು ಮನುಸ್ಮೃತಿಯವರು. ಇದನ್ನು ಒಪ್ಪದೇ ಇದ್ದಾಗ ಲಕ್ಷಾಂತರ ಜನ ಬೌದ್ಧರನ್ನು ಕೊಂದ್ರಿ, ಬಸವಣ್ಣವರು ಕುಂದ್ರಿ ವಿರಕ್ತ ಮಠದವ್ರು ಕಾಡಿಗೆ ಓಡೋದ್ರು. ಕಾಡಿನಲ್ಲಿದ್ದು ಜೋಳಿಗೆ ಹಾಕ್ಕೊಂಡು ಭಿಕ್ಷೆ ಬೇಡಿ ತದನಂತರ ಕರ್ನಾಟಕದಲ್ಲಿ ಇವತ್ತಿನ ದಿವಸ ಅಲ್ಲಲ್ಲಿ ಮಠಗಳು, ದಾಸೋಹದ ಮಠಗಳಾದವು. ವಿದ್ಯೆ ದಾಸೋಹ, ಅನ್ನದ ದಾಸೋಹ ಮತ್ತು ಧರ್ಮಕ್ರಾಂತಿಯನ್ನು ಮಾಡ್ತಕ್ಕಂಥ ಕೆಲಸವನ್ನು ಇವತ್ತು ಅವ್ರು ಮಾಡ್ಕೊಂಡು ಬಂದರು. ಅದನ್ನೇ ನೀವು ಗುಲ್ಬರ್ಗದಲ್ಲಿ ನೋಡಿ, ಒಂದು ಕಡೆ ಶರಣಬಸಪ್ಪ ಅಪ್ಪ ಅವರವರು, ಇನ್ನೊಂದು ಕಡೆ ಬಂದನವಾಸರವರು, ಇವೆರಡೂ ಕೂಡ ಎಷ್ಟು ಆತ್ಮೀಯತವಾಗಿ ಇವತ್ತು ಕೂಡ ಅದೇ ಬಾಂಧವ್ಯ 900 ವರ್ಷಗಳಿಂದ ನಡ್ಕೊಂಡು ಬಂದಿದೆ. ಸೊ ಆದ್ದರಿಂದ ತಮ್ಮ ಮುಖಾಂತರ ಯುವಕರಿಗೆ ಕೈ ಮುಗಿದು ಪ್ರಾರ್ಥನೆ ಮಾಡ್ತೇನೆ, ನಾವಿರಲ್ಲ, ಮುಂದೆ ನಾವು ಹೋಗ್ತೀವಿ, ನೀವು ಬೆಳಿತೀರಿ, ನೀವು ಇರಲ್ಲ, ಮುಂದೆ ನಿಮ್ಮ ಪೀಳಿಗೆ ಏನು ಬರುತ್ತೆ, ನಮ್ಮಪ್ಪ ಏನು ಮಾಡಿಟ್ಟು ಹೋದ, ನಮ್ಮ ಪೂರ್ವಿಕರು ಏನು ಕೊಟ್ಟು ಹೋದರು, ಇದನ್ನು ಅವರು ನೋಡಿದಾಗ ಹೌದು ಉತ್ತಮವಾದಂಥ ಮಾರ್ಗವನ್ನು ನಮಗೆ ತೋರಿಸಿದ್ದಾರೆ ಅನ್ನಕ್ಕಂಥ ಸದ್ಭಕ್ತಿ ಸದ್ಬುದ್ಧಿ ನಿಮಗೆ ಬರಲಿ ಅಂಥೇಳಿ ಯುವಕರಲ್ಲೂ ಪ್ರಾರ್ಥನೆ ಮಾಡ್ಕೋತೀನಿ. ನಿಮಗೂ ನನ್ನ ಧನ್ಯವಾದಗಳು.
ಇಲ್ಲಿಯವರೆಗೂ ನೋಡಿದ್ದೀರಾ, ಯಾಕಂದರೆ ನಾನೊಂಥರ ಮೌನ ಆಗಿಬಿಡ್ತೀನಿ ಈ ರೀತಿ ಒಂದು ಇವ CM Ibrahim sir ಒಂದು ವ್ಯಾಖ್ಯಾನಗಳೇನಿದಾವಲ್ಲ, ದಯವಿಟ್ಟು ಎಲ್ಲರೂ ಪಾಲಿಸ್ಬೇಕು. ಯಾಕೆ ಪಾಲಿಸ್ಬೇಕಪ್ಪ ಅಂತಂದ್ರೆ, ಹಿಂದಕ್ಕೆ 12ನೇ ಶತಮಾನದಲ್ಲಿ ಬಸವಣ್ಣರಿದ್ದರು, 17ನೇ ಶತಮಾನದಲ್ಲಿ ಶರೀಫರು ಬಂದರು, ಹೀಗೆ ಶತಮಾನ ಶತಮಾನಗಳ ಕಾಲ ಕಾಲಾಂತರ ಒಬ್ಬರೊಬ್ಬರೊಬ್ಬರು ಬಸವಾದಿ ಶರಣರು ಬರ್ತಿರ್ತಾರೆ. ಆದರೆ ಈಗಿನ ಪ್ರಚಲಿತ ವಿದ್ಯಮಾನದಲ್ಲಿ ವಿದ್ಯಾರ್ಥಿಗಳಾಗಿರ್ಬೋದು ಅಥವಾ ತಮ್ಮ ಯುವಕರಾಗಿರ್ಬೋದು ಅನೇಕ ಚಟಗಳಿಗೆ ದಾಸರಾಗಿ ತಮ್ಮ ಜೀವನವೇ ಒಂದು ಬೇರೆ ಕಡೆ ಹೋಗುವಂಥ ಕೆಲಸ ಆಗ್ತಿದೆ. ದಯವಿಟ್ಟು ಆ ರೀತಿ ಯಾರೂ ಮಾಡಬಾರ್ದು. ಆದಷ್ಟು ಹೆಚ್ಚಿನ ವಿದ್ಯಾಭ್ಯಾಸ ಪುಸ್ತಕದ ಕಡೆ ಕೊಡಬೇಕು. ಪುಸ್ತಕದ ಮೇವು ಏನಾದರೂ ಇದೆ ಅದು ಮಸ್ತಕ.